ಸವದತ್ತಿ ತಾಲೂಕಿನ ಸುಕ್ಷೇತ್ರ ಸೊಗಲದಲ್ಲಿ ಶುಕ್ರವಾರ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೊಗಲ ಜೀರ್ಣೋದ್ಧಾರ ಸಮಿತಿಯ ಸುವರ್ಣ ಮಹೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಅಂಗವಾಗಿ ಶ್ರೀ ಸೋಮೇಶ್ವರ ಮತ್ತು ಶಿವಪಾರ್ವತಿಯರ ನೂತನ ಮೂರ್ತಿಗಳ ಪುನರ್ ಪ್ರತಿಷ್ಠಾಪನೆ ಮತ್ತು ನೂತನ ಶಿಲಾಮಂಟಪ ಹಾಗೂ ದೇವಸ್ಥಾನಗಳ ಮೇಲ್ಛಾವಣಿ ಉದ್ಘಾಟನೆಯೂ ನಡೆಯಿತು. ಬೆಳಗ್ಗೆ ಆರು ಗಂಟೆಗೆ ಶ್ರೀ ಜಡಿಸಿದ್ದೇಶ್ವರ ಶಿವಾಚಾರ್ಯರು, ಜಡಿಸಿದ್ದೇಶ್ವರ ಮಠ ದೊಡವಾಡ ಇವರಿಂದ ನೂತನ ಮೂರ್ತಿಗಳ ಪ್ರತಿಷ್ಠಾಪನೆಯೂ ನಡೆಯಿತು. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ನೂತನ ಬಾಗಿಲದ ಅಡಿಗಲ್ಲು ಪೂಜಾ ಕಾರ್ಯಕ್ರಮ ಶ್ರೀ ಸುಭಾಷ್ ಕೊರವೇಕರ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಸಾಕಿನ್ ಹಳಿಯಾಳ್ ಇವರಿಂದ ಹಾಗೂ ಗಣ್ಯರಿಂದ ಪೂಜಾ ಕಾರ್ಯಕ್ರಮವೂ ನಡೆಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶಿವಪಾರ್ವತಿಯರ ಶಿಲಾಮಂಟಪ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್, ಕಾನೂನು, ಸಂಸದೀಯ ವ್ಯವಹಾರಗಳು ಹಾಗೂ ಪ್ರವಾಸೋದ್ಯಮ ಸಚಿವರು ಇವರಿಂದ ಉದ್ಘಾಟನೆಗೊಂಡಿತು. ಹಾಗೂ ಶ್ರೀ ಕ್ಷೇತ್ರ ಸೊಗಲ ಜೀರ್ಣೋದ್ಧಾರ ಸಮಿತಿಯ ಕಾರ್ಯಾಲಯದ ಉದ್ಘಾಟನೆಯನ್ನು ಶ್ರೀ ಮಹಾದೇವಪ್ಪ ಯಾದವಾಡ್, ಮಾಜಿ ಶಾಸಕರು ರಾಮದುರ್ಗ ಇವರು ನೆರವೇರಿಸಿದರು. ಪ್ರಸಾದ ನಿಲಯದ ಉದ್ಘಾಟನೆಯನ್ನು ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಹೊಸೂರು ಇವರು ನೆರವೇರಿಸಿದರು. ತದನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಧರ್ಮಸಭೆಯು ಜರುಗಿತು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗಂಗಾಧರ ಮಹಾಸ್ವಾಮಿಗಳು ಮಡಿವಾಳೇಶ್ವರ ಮಠ ಹೊಸೂರು, ನೇತೃತ್ವವನ್ನು ಶ್ರೀ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಬೈಲಹೊಂಗಲ, ಸಮ್ಮುಖವನ್ನು ಶ್ರೀ ಶಿವಯೋಗೀಶ್ವರ ಸ್ವಾಮಿಗಳು ಪ್ರಭುದೇವರ ಬೆಟ್ಟ ಜಂಬಗಿ, ಮತ್ತೋರ್ವ ಶ್ರೀಗಳಾದ ಶ್ರೀ ಅಡವಿಲಿಂಗ ಮಹಾರಾಜರು ಸಾಕಿನ್ ವೀರಗೋಟ, ದಾಸೋಹ ರತ್ನ ಶ್ರೀ ಅನ್ನದಾನೇಶ್ವರರು ಸುಕ್ಷೇತ್ರ ಬಂಡಿಗಣಿ ಹಾಗೂ ಶ್ರೀ ಜಡಿಸಿದ್ದೇಶ್ವರ ಶಿವಾಚಾರ್ಯರು ಜಡಿಸಿದ್ದೇಶ್ವರ ಮಠ ದೊಡವಾಡ್, ಮಹಾಮನಿ ಆಶ್ರಮ ತುಳಸಿಗೆರೆಯ ರಮಾನಂದ ಶ್ರೀಗಳು, ಚಿದಾನಂದ ಅವಧೂತ ಮಹಾಸ್ವಾಮಿಗಳು, ಶ್ರೀ ಮೋಹಾನಂದ ಮಹಾಸ್ವಾಮಿಗಳು ಹಾಗೂ ಉಪಸ್ಥಿತಿಯನ್ನು ಶ್ರೀ ಮಹಾಂತೇಶ್ ಕೌಜಲಗಿ ಜನಪ್ರಿಯ ಶಾಸಕರು ಬೈಲಹೊಂಗಲ, ಅಧ್ಯಕ್ಷತೆಯನ್ನು ಶ್ರೀ ವೀರನಗೌಡ ಸಂಗಣ್ಣವರ್ ಸಾಕಿನ್ ಹೊಸೂರ್, ಅಧ್ಯಕ್ಷರು ಶ್ರೀ ಕ್ಷೇತ್ರ ಸೊಗಲ ಜೀರ್ಣೋದ್ಧಾರ ಸಮಿತಿ. ಹಾಗೂ ಈ ಧರ್ಮಸಭೆಯ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಸೊಗಲ ಜೀರ್ಣೋದ್ಧಾರ ಸಮಿತಿಯ ಐವತ್ತನೇ ವರ್ಷದ ಸ್ಮರಣ ಸಂಚಿಕೆಯ ಬಿಡುಗಡೆಯೂ ನಡೆಯಿತು. ಈ ಸಭೆಯಲ್ಲಿ ದಾಸೋಹ ರತ್ನ ಪರಮಪೂಜ್ಯ ಶ್ರೀ ಅನ್ನದಾನೇಶ್ವರರಿಗೆ ಶ್ರೀ ಸೋಮೇಶ್ವರ ಅನ್ನದಾಸೋಹ ಚಕ್ರವರ್ತಿ ಪ್ರಶಸ್ತಿ ಪ್ರದಾನ ಜರುಗಿತು.
ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರು, ಟಿಎಪಿಸಿಎಂಎಸ್ನ ಅಧ್ಯಕ್ಷರು, ಕೋಳಿಗುಡ್ಡದ ಕ್ಷೇತ್ರದ ಪರಮ ಭಕ್ತರು, ಕೆ ಎಚ್ ಬಾಳೆಕುಂದ್ರಿಗಿ ಉದ್ದಿಮೆದಾರರು, ಹೊಸೂರಿನ ಗಣ್ಯರು, ತಾಳಿಕೋಟೆಯ ಗುತ್ತಿಗೆದಾರರು, ಸೋಮನಾಥ್ ಟ್ರೇಡಿಂಗ್ನ ಮಾಲೀಕರು, ಬ್ಯಾಂಕ್ ಅಧ್ಯಕ್ಷರು, ಉದ್ಯಮದಾರರು, ಕೊತಬಾಳ್ ಗ್ರಾಮದ ಗಣ್ಯರು, ಚಿಕ್ಕೋಡದ ಗಣ್ಯರು, ಕೋಳಿಗುಡ್ಡ ಗ್ರಾಮದ ಗಣ್ಯರು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರು, ಪರಮ ಭಕ್ತರು, ಸಾಹಿತಿಗಳು, ಉಪನ್ಯಾಸಕರು ಆಗಮಿಸಿದ್ದರು. ಹಾಗೂ ಈ ಒಂದು ಸುವರ್ಣ ಮಹೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಗ್ರಾಮದ ಸುತ್ತಮುತ್ತಲಿನ ಭಕ್ತರು ಹಾಗೂ ಮಹಿಳೆಯರು ಮತ್ತು ಅವರಿವರೆನ್ನದೇ ಎಲ್ಲ ಹಿರಿಯರು ಮತ್ತು ಗಣ್ಯಾತಿ ಗಣ್ಯರು ಈ ಒಂದು ಕ್ಷೇತ್ರದ ಮಹೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾವು ಭಾಳ ಸಣ್ಣರಿಂದ ಅರವತ್ತೈದು ಅರವತ್ತೆಂಟು ವರ್ಷ ಬಂದಂಥ ಸಂದರ್ಭ, ಪ್ರತಿ ಅಮಾವಾಸ್ಯೆ ಬರ್ತಕ್ಕಂಥ ಸಂದರ್ಭದೊಳಗೆ ದಬೆ ದಬೆ ನೀರು ಬೀಳ್ತಕ್ಕಂಥ ನೀರು ನೋಡಿ ಜಳಕ ಮಾಡಿ ಭಾಳ ಖುಷಿಯಾಗಿ, ಆದ್ರೆ ಹೋಗ್ತಕ್ಕಂಥ ದಾರಿ ಒಳಗೆ ಉದ್ದಕ್ಕೂ ಭಾಳ ಗಟ್ಟಿ ಹಿಡ್ಕೊಂಡು ಹೋಗ್ಬೇಕಾಗಿತ್ತು, ಜೋಲಿ ಮಾಡಿ ಹಿಡ್ಕೊಂಡು ಹೋಗ್ಬೇಕಾಗಿತ್ತು. ಅಂಥ ಸಂದರ್ಭದೊಳಗೆ ನಮ್ಮ ದಿವಂಗತ ದ್ಯಾಮನಗೌಡರ ಸಂಗನ ಸಂಗಣ್ಣವರವರು ಅವರ ಹಿಂಬಲ ಭಾಳ ಸಂಘಟಕರಿಗೆ ಕೊಡ್ಕೊಂಡು ಅನೇಕ ಚಟುವಟಿಕೆ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದೊಳಗೆ ಆಸ್ತಿ ಅಂತಸ್ತು ಮರೆತು ಇವತ್ತಿನ ಜೀರ್ಣೋದ್ಧಾರ ಸಮಿತಿ ಮಾಡ್ತಕ್ಕಂಥ ಸಂದರ್ಭದೊಳಗೆ ಬಹಳ ಸುಮಾರು ಐವತ್ತು ವರ್ಷದ ಐವತ್ತು ಅರವತ್ತು ವರ್ಷದಿಂದ ಶಿವಾನಂದ ಕೌಜಲಗಿ ಅವರು ಬೆನ್ನೆಲುಬಾಗಿ ನಿಂತು ನಮ್ಮ ದ್ಯಾಮನಗೌಡ ಸಂಗಣ್ಣವರು, ಗದಿಗಪ್ಪನವರು ಬಹಳ ನೀವು ಬಹಳ ಮಂದಿ ಹೆಸರು ನೆನಪಿಲ್ಲ, ಮರೆತು ಬಿಟ್ಟು ಈಗಾಗಲೇ. ಅಂತ ಸಂದರ್ಭದೊಳಗೆ ಶಿವಾನಂದ ಕೌಜಲಗಿ ಅವರು ಸಾಕಷ್ಟು ಬೆನ್ನೆಲುಬಾಗಿ ನಿಂತ ಸಂದರ್ಭದೊಳಗೆ ಇವತ್ತು ಜೀರ್ಣೋದ್ಧಾರ ಸಮಿತಿಯ ಸೊಗಲ ಟ್ರಸ್ಟ್ ಕಮಿಟಿ ಇವತ್ತು ಬರುವಂತ ಸಂದರ್ಭದೊಳಗೆ ಇವತ್ತು ನಾವೆಲ್ಲರೂ ಸರಳವಾಗಿ ಬರ್ತೀವಿ ನಾವು.
ಗೆಳೆಯರೊಬ್ರು ಮಾತಾಡ್ತಾ ಹೇಳಿದ್ರು, ಈ ಸೊಗಲು ಅಂತಂದ್ರೆ ಬಹಳ ಒಂದು ಪವಿತ್ರವಾದ ಕ್ಷೇತ್ರ, ಅಂದ್ರೆ ಜಾಗೃತ ಸ್ಥಳ ಇದು. ಸೊಗಲು ಸೋಮೇಶ್ವರ ದರ್ಶನದಿಂದ ಸಾಕಷ್ಟು ಜನರು ಉದ್ಧಾರ ಆದದ್ದನ್ನೆಲ್ಲ ನೋಡಿದ್ದೇವೆ ನಾವು. ಈ ಒಂದು ಸ್ಥಳದ ಮಹಿಮೆ ಬಹಳ ಮೊದಲಿನಿಂದನೂ ನಾವು ಕೇಳ್ಕೊಂತ ಬಂದಿದ್ದೇವೆ. ಇಡೀ ರಾಜ್ಯಾದ್ಯಂತ ಸಾಕಷ್ಟು ಜನ ಭಕ್ತರು ಇಲ್ಲಿ ಬರೋದನ್ನು ನೋಡಿದ್ದೀವಿ. ಬಹಳ ದಿವಸದಿಂದ ಇನ್ನೂ ಅನೇಕ ಇಲ್ಲಿ ಡೆವಲಪ್ಮೆಂಟ್ ಕಾರ್ಯಗಳು ಆಗ್ಬೇಕು ಅನ್ನೋದನ್ನ ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಈಗಾಗಲೇ ಟ್ರಸ್ಟ್ನವ್ರು ಬಹಳ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ.
ಏನಪ್ಪ ಅಂದ್ರೆ ಮ್ಯಾಗ ಒಂದು ದೊಡ್ಡ ಕೆರೆ ಮಾಡಿ ಹೊಳಿಂದ ಪೈಪ್ಲೈನ್ ಮಾಡಿ ಕೆರೆ ತುಂಬಿಸಿದ್ರೆ ಕಾಯಂ ಅಲ್ಲಿ ನೀರು ಹಿಂಗೆ ಬರ್ಬ ಕಾಯಂ ನೀರು ಬರ್ತೈತೆ ಅನ್ನುವಂಥದ್ದು ಒಂದು ಅದನ್ನು ಮಾಡ್ಬೇಕನ್ನುವಂಥದ್ದು ಆಸೆ ಭಾಳ ದಿವಸದಿಂದ ಐತೆ. ನೋಡೋಣ ಯಾವಾಗ ಸೋಮೇಶ್ವರ ಕೂಡಿಸ್ಕೊಡ್ತಾರಂತೇಳಿ. ಒಂದು ರೋಪ್ವೇ ಮಾಡ್ಬೇಕನ್ನುವಂಥದ್ದು ಒಂದು ಇವೆಲ್ಲ ಬೇಡಿಕೆಗಳು ಭಾಳ ದಿವಸದಿಂದ ಅದಾವ. ಆದ್ರೆ ಅದನ್ನ ಎಲ್ಲರೂ ಇವತ್ತಿನ ರಾಜಕೀಯ ಹಿತ ಇಚ್ಛಾಶಕ್ತಿ ಇದ್ದವರೆಲ್ಲರೂ ಕೂಡ ಅದು ಮಾಡ್ಬೇಕಾಗ್ತದೆ. ಅದಕ್ಕೆ ಅದನ್ನ ಯಾವಾಗ ಕೈ ಜೋಡಿಸ್ತೇವೆ, ನಾವು ಅದಕ್ಕೆ ಕೈ ಜೋಡಿಸ್ತೇವಂತ.
ಕರೆಯದೆ ತನ್ನ ಬಳಗವನೆಲ್ಲವನು.
ಅಭಿವೃದ್ಧಿ ಕಾರ್ಯಕ್ಕೆ ಮಾನ್ಯ ಸಚಿವರಾದಂತ ಎಚ್ ಕೆ ಪಾಟೀಲ್ ಸಾಹೇಬರಿಂದ ಮಂಜೂರು ಮಾಡಿಸಿದಂತ ಕೀರ್ತಿ ಕೂಡ ನಮ್ಮ ಶಾಸಕರಿಗೆ ಒಂದು ಸಲ್ಲತಕ್ಕಂತ ಈ ಒಂದು ಸಂದರ್ಭದಲ್ಲಿ ತಿಳಿಪಡಿಸಿದ.
ಯಾವುದೇ ರೀತಿಯಂತಹ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ತೋರಿಸಿಕೊಟ್ಟವರು ಸೋಮೇಶ್ವರ ಭಕ್ತರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ಇವತ್ತು ಎಲ್ಲ ಇವತ್ತು ಟ್ರಸ್ಟಿನ ಸದಸ್ಯರು ಕೂಡಿಕೊಂಡು ಆ, ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡೋದ್ರ ಜೊತೆಗೆ ಇವತ್ತು ಏನಲ್ಲಿ ಭಕ್ತರು ಬಂದಂತಹ ಒಂದು ಸಂದರ್ಭದಲ್ಲಿ ಬಿಸಿಲಿಗೆ ಬಹಳ ಅಲ್ಲಿ ಹೋಗ್ಲಿಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿ ಒಂದು ಭವ್ಯವಾದಂತಹ ಒಂದು ಮಂಟಪವನ್ನ ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿ ಹೇಳಿದಂತಹ ಒಂದು ಸಂದರ್ಭದಲ್ಲಿ ನಾನು ಹೇಳಿದೆ. ಯಾಕಂತಂದ್ರೆ ಬಹುಶಃ ಇವತ್ತು ಆ ಎಲ್ಲ ಮಟೀರಿಯಲ್ಸ್ಗಳನ್ನ ಕೆಳಗಿಂದ ಮೇಲೆ ತರ ತರುವುದು ಅಷ್ಟು ಸಾಮಾನ್ಯವಾದಂತಹ ಒಂದು ಕೆಲಸ ಅಲ್ಲ. ಆದರೆ ಬಹುಶಃ ಸೋಮೇಶ್ವರರ ಒಂದು ಕೃಪೆಯಿಂದ ಇವತ್ತು ಆ ಒಂದು ಸಾಧನೆಯನ್ನ ಎಲ್ಲ ಭಕ್ತರು ಮಾಡಿ ತೋರಿಸಿದ್ದಾರೆ. ನಿಜವಾಗಿಯೂ ಸಹಿತ ಬಹಳ ಒಂದು ಅತ್ಯಂತ ಒಳ್ಳೆ ರೀತಿಯಂತ ಒಂದು ಮಂಟಪವನ್ನು, ಭವ್ಯವಾದಂತಹ ಒಂದು ಮಂಟಪವನ್ನ ಇವತ್ತು ಅಲ್ಲಿ ಭಕ್ತರ ಒಂದು ಸಹಯೋಗದೊಂದಿಗೆ ಇವತ್ತು ನಿರ್ಮಾಣವಾಗಿದೆ. ಇಲ್ಲಿ ಆಗಮಿಸುವಂತಹ ಒಂದು ಭಕ್ತರಿಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ, ಮೂಲಭೂತವಾದಂತಹ ಒಂದು ಸೌಕರ್ಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡಿದಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸರ್ಕಾರ ವತಿಯಿಂದ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಮಂಜೂರಾತಿ ಮಾಡಿದ್ದಾರೆ. ಸೊ ಆದಷ್ಟು ಬೇಗನೆ ಕೂಡಲೇ ಆ ಒಂದು ಕಾಮಗಾರಿಯನ್ನ ಪ್ರಾರಂಭವನ್ನ ಮಾಡಿ ಬಹುಶಃ.
ನಾವು ಧರೆಯ ಮೇಲಿನ ಸ್ವರ್ಗ ಮಾಡ್ದಂಗೆ ಮಾಡಬೇಕು. ಈಗಾಗಲೇ ಮಾಂತೇಶ್ ಕೌಜಲ್ಗಿ ಅವ್ರು ಹೇಳಿಬಿಟ್ರು, ಮುಂದಿನ ವರ್ಷನೊಳಗೆ ಶುದ್ಧ ಕುಡಿಯೋ ನೀರು ಇಲ್ಲಿ ಎಲ್ಲಿ ಬೇಕಂದ್ರೂ ಅಲ್ಲಿ ಸಿಗುವಂಗೆ ಮಾಡ್ತೀವಿ ಅಂಥೇಳಿ. ನನ್ನ ಕುಂಡ್ರಿಸ್ಕೊಂಡು ಮಾಂತೇಶ್ ಕೌಜಲ್ಗಿ ಏನು ಹೇಳ್ಯಾರ ಅದು ನಂದು ಅದಕ್ಕೆ ಒಡಂಬಡಿಕೆ ಇದ್ದಂಗನ, ಅದರ ಜವಾಬ್ದಾರ ನಾನು ಆಗ್ತೀನಿ.
ಇಂದು ಒಂದು ವಿಶೇಷವಾದಂಥ ದಿನ. ನಮ್ಮ ಟ್ರಸ್ಟ್ ಕಮಿಟಿಗೆ ಐವತ್ತನೇ ವರ್ಷ ತುಂಬಿ ಪಾದಾರ್ಪಣೆ ಮಾಡಿದ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಒಂದು ಕಡೆ ಆದ್ರೆ, ನೂತನ ಮೂರ್ತಿ ಪುನರ್ ಪ್ರತಿಷ್ಠಾಪನೆ ಮತ್ತೊಂದು ಕಡೆ ಆದ್ರೆ, ನಮ್ಮ ಪೂಜ್ಯ ಅನ್ನದಾನೇಶ್ವರರು ಬಂಡಿಗಳ ಮಿಂಡಿದ ಅಪ್ಪ ಅವರ ಇಲ್ಲಿ ಮಾಡ್ಕೊಂತ ಬಂದಾರ. ಅವ್ರ ಬಗ್ಗೆ ನಾವು ವಿಶೇಷವಾಗಿ ಹೇಳಬೇಕಿಂದ ಮಾನ್ಯ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಹೇಳಿದ್ರು, ಬರೀ ಅನ್ನ ಸಾರ ನೀಡಿ ದಾಸೋಹ ಮಾಡುವುದಲ್ಲ, ಭಕ್ತರಿಗೆ ಏನು ಬೇಕಲ್ಲ ಅದನ್ನ ಅವ್ರ ಇಚ್ಛೆಯಂತೆ.